ನಮಸ್ಕಾರ. ಕಲ್ಲಪ್ಪಣ್ಣ ಒಂದು ಮಾತು ಹೇಳ್ದ. ಇವತ್ತು ಆತನ ಜೊತೆ ಮಾತಾಡತಕ್ಕಂಥ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತಾನೆ, ತುಂಬ ಸೊಗಸಾದ ಮಾತು ಅಂತ ಅನ್ನಿಸ್ತ ನನಗೆ. ನಾವು ಈ ಸಮಾಜದಲ್ಲಿ ಮಾತನಾಡುವಂಥ ಸಂದರ್ಭದಲ್ಲಿ ನಮ್ಮ ಮಾತುಗಳಿಗೆ ಯಾವಾಗ ಬೆಲೆ ಬರ್ತದಂದ್ರೆ, ನಾವು ಗೆದ್ದಿದ್ದೇವೆ ಅಂದ್ರೆ ಬೆಲೆ ಬರ್ತದಂತ. ಅದೇ ಸೋತಿದ್ದೇವು ಅಂದ್ರೆ ನಮ್ಮ ಸೋಲಿನ ಅನುಭವಗಳನ್ನು ಮೌಲ್ಯಯುತವಾದ ಮಾತುಗಳನ್ನು ಹೇಳಿದರೂ ಕೂಡ ಆ ಮಾತುಗಳಿಗೆ ಬೆಲೆ ಬರಲ್ಲ ಅನ್ನೋದ್ರ ಬಗ್ಗೆ ಕಲ್ಲಪ್ಪಣ್ಣ ಒಂದು ಸುಂದರವಾದ ಮಾತನ್ನು ಹೇಳ್ತಾನೆ. ಏನಂದರೆ, ಗೆದ್ದವನು ಕತ್ತೆಯ ಕಥೆಯನ್ನು ಹೇಳಿದರೂ ಅದು ಶ್ರೇಷ್ಠವೆನಿಸುತ್ತದೆ. ಗೆದ್ದವನು ಕತ್ತೆಯ ಕತೆ ಹೇಳಿದರೆ ಅದು ನಮಗೆ ಶ್ರೇಷ್ಠವೆನಿಸುತ್ತದೆ. ಸೋತವನು ಭಗವದ್ಗೀತೆಯನ್ನು ಹೇಳಿದರೂ ಕೂಡ ಅದು ನಮಗೆ ಕನಿಷ್ಠವೆನಿಸುತ್ತದೆ ಅನ್ನುವ ಮಾತನ್ನು ನಮ್ಮ ಕಲ್ಲಪ್ಪಣ್ಣ ಹೇಳ್ತಾನೆ. ಹೌದನ್ನಿಸ್ತು ನೋಡ್ರಿ, ನಾವು ಗೆದ್ದಿದ್ದೇವೆ ಅಂದ್ರೆ ನಮ್ಮ ಅನುಭವಗಳ ಜೊತೆಗೆ ನಾವು ಏನು ಹೇಳಿದ್ರೂ ಕೂಡ ಅದಕ್ಕೆ ಎಲ್ಲರೂ ಬೆಲೆ ಕೊಡ್ತಾರೆ. ಯಾಕಂದ್ರೆ ನಾವು ಗೆದ್ದ ಒಂದು ಉದಾಹರಣೆ ಅವ್ರ ಕಣ್ಣೆದುರು ಇರ್ತದೆ, ಅದಕ್ಕೆ ಆ ಮಾತುಗಳನ್ನು ನಂಬ್ತಾರೆ ಅವರು. ಸೋತವನ ಮಾತುಗಳು ಯಾಕೆ ನಂಬೋದಿಲ್ಲ ಅಂದರೆ, ಆ ಸೋತಿದ್ದೇ ಒಂದು ಉದಾಹರಣೆ ಆಗಿರ್ತದೆ. ಅದಕ್ಕೆ ಈಗ ಆತ ಎಷ್ಟೇ ಒಳ್ಳೆ ಮಾತುಗಳನ್ನು ಹೇಳಿದರೂ ಕೂಡ ಆ ಮಾತುಗಳಿಗೆ ಲಕ್ಷ್ಯ ಕೊಡುವ, ಗಮನ ಕೊಡುವ, ಬೆಲೆ ಕೊಡುವ ಕಾರ್ಯ ಆಗೋದಿಲ್ಲ. ಆದರೆ ನಾವು ಗಮನಿಸಬೇಕಾದದ್ದೇನೆಂದರೆ, ನಾವು ಗೆಲ್ಲಬೇಕು ಅಂದರೆ ಗೆದ್ದವನ ಮಾತುಗಳಿಗಿಂತಲೂ ಸೋತವನ ಮಾತುಗಳಿಗೆ ಬೆಲೆ ಕೊಡೋದು ಉತ್ತಮ. ಯಾಕಂದರೆ ಇಲ್ಲಿ ಸೋಲಿನ ಅನುಭವವಿದೆ, ಹೀಗೆ ಮಾಡಿದರೆ ಸೋಲ್ತೀರಿ ಅನ್ನೋ ಒಂದು ಪಾಠ ಆ ಮಾತುಗಳಿಂದ ಸಿಗ್ತದೆ. ಹಂಗೆ ಮಾಡಬಾರ್ದು ಅನ್ನೋದನ್ನು ಅಲ್ಲಿ ನಾವು ಕಲಿಬೋದು. ಗೆದ್ದವನ ಮಾತುಗಳಲ್ಲಿ ಕೆಲವೊಂದು ಉತ್ಪ್ರೇಕ್ಷೆ ಇರ್ಬೋದು, ಆದರೆ ಸೋತವನ ಮಾತುಗಳಲ್ಲಿ ಹಾಗಿರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಗೆಲುವು ಎಷ್ಟು ಮುಖ್ಯ ಜೀವನಕ್ಕೆ, ಸೋಲು ಕೂಡ ಬಹಳ ಮುಖ್ಯ. ಸೋಲಿನಿಂದ ಸಿಗ್ತಕ್ಕಂಥ ಅನುಭವಗಳು, ಪಾಠಗಳು, ನೋವುಗಳು ಗೆಲುವಿನಿಂದ ಸಿಗ್ತಕ್ಕಂಥ ಸಂತಸಕ್ಕೆ ಸರಿಸಮಾನ ಆಗೋದಿಲ್ಲ. ಇವು ಸಂತಸ ಅದು ಒಂದಿಷ್ಟು ಕ್ಷಣಿಕ, ಆದರೆ ಈ ಸೋಲಿನ ಅನುಭವದ ಪಾಠಗಳೇನದಾವಲ್ಲ ಅದು ನಮ್ಮ ಬದುಕಿಗೆ ದಾರಿ ದೀಪವಾಗುವಂಥ ವಿಚಾರಗಳಾಗಿರ್ತವೆ. ಅದಕ್ಕೆ ನಾವು ಗೆದ್ದೋರು ಮಾತು ನಮ್ಗೆ ಹಿತ ಅನ್ನಿಸ್ತದೆ, ಕೇಳ್ತೀವಿ, ಸರಿ. ಅದು ಸೋತವ್ರ ಮಾತು ಕೂಡ ಕನಿಷ್ಠ ಅಂತೇಳಿ ನಾವು ತಳ್ಳಿ ಹಾಕೋದು ಕಾರ್ಯ ಮಾಡೋದು ಬೇಡ. ಅದರಲ್ಲಿರ್ತಕ್ಕಂಥ ಗಟ್ಟಿತನವನ್ನು ನಾವು ಹಿಡ್ಕೊಳ್ಬೇಕು. ಅದರಲ್ಲಿರ್ತಕ್ಕಂಥ ವಿಚಾರಧಾರೆಯನ್ನು ನಮ್ಮದಾಗಿಸ್ಕೊಳ್ಬೇಕು. ಅಂದೇವಂದರೆ ಅದರಿಂದ ಅಂಥ ತಪ್ಪುಗಳು ನಮ್ಮ ಜೀವನದಲ್ಲಿ ಆಗೋದಿಲ್ಲ. ಅಂಥ ತಪ್ಪುಗಳಾಗೋದಿಲ್ಲ ಅಂದ್ರೆ ಯಶಸ್ಸಿಗೆ ನಾವು ಸಮೀಪ ಮಾಡಿದಂತಾಗ್ತದೆ, ಯಶಸ್ಸಿನ ಹತ್ತಿರ ನಾವು ಆಗ್ತೀವಿ. ನಮ್ಮ ಗೆಲ್ಲಲಿಕ್ಕೆ ಹೆಚ್ಚಿನ ಸಾಧ್ಯತೆಯನ್ನು ನಾವು ಕಂಡುಕೊಂಡಂತಾಗ್ತದೆ. ಅದಕ್ಕಾಗಿ ನಾವು ಗೆದ್ದವರ ಮಾತು ನಮ್ಗೆ ಶ್ರೇಷ್ಠ ಅನ್ನಿಸ್ತದೆ. ಅವ್ರು ಏನೇ ಹೇಳಿ ಅದು ನಮಗೆ ಶ್ರೇಷ್ಠ ಅನ್ನಿಸ್ತದೆ. ನಾ ಹಿಂಗೆ ಮಾಡಿದೆ, ಹಂಗೆ ಮಾಡಿದೆ, ನಾ ಸರಿಯಾಗಿ ಓದಲಿಲ್ಲ, ಅದು ಮಾಡಲಿಲ್ಲ, ಆದರೂ ನಾ ಜೀವನದಾಗ ಹಿಂಗೆ ಚಂದ ಅಂತ ಹೇಳ್ತಿರ್ತಾರೆ. ಅದು ಅವರ ಅದೃಷ್ಟ. ಸೋತವನು ಹೇಳ್ತಿರ್ತಾನೆ, ನಾನು ಇಷ್ಟು ಕಷ್ಟಪಟ್ಟು ಓದಿದೆ, ಅಷ್ಟು ಕಷ್ಟಪಟ್ಟು ಓದಿದೆ, ಹಂಗಾಯ್ತು ಹಿಂಗಾಯ್ತು, ಆದರೂ ನನ್ನ ಜೀವನದಲ್ಲಿ ನಾನು ಯಶಸ್ಸನ್ನು ಕಾಣೋಕ್ಕಾಗಲಿಲ್ಲ ಅಂತ ಹೇಳ್ತಾನೆ. ಆದರೆ ಅದರಿಂದ ಒಂದು ಕಾರಣ ಇರ್ತದೆ ಆ ಸೋಲಿಗೆ. ಆ ಕಾರಣವನ್ನು ಕಂಡುಕೊಳ್ಳುವಲ್ಲಿ ಆತ ಸೋತಿರ್ತಾನೆ ಅಷ್ಟೇ. ಇಷ್ಟೆಲ್ಲ ಪ್ರಯತ್ನದ ಮಧ್ಯದಲ್ಲಿ ಒಂದು ಸೋಲಿಗೆ ಒಂದು ಚಿಕ್ಕದಾದ ಕಾರಣ ಇರ್ತದೆ. ಅದು ಅದನ್ನು ಕಂಡುಕೊಳ್ಬೇಕಾಗಿತ್ತ, ಕಂಡುಕೊಳ್ಳೋದಕ್ಕಾಗಿ ಆತ ಸೋತಿದ್ದಾನೆ. ಅದನ್ನು ನಾವು ಗಮನಿಸಬೇಕಷ್ಟೆ. ಗಮನಿಸಿದೆವು ಅಂದರೆ ಆಗ ನಮಗೂ ಕೂಡ ಆ ಸೋಲಿನಿಂದ ಕೇಳಿದಂಥ ಕಥೆಯಿಂದ ನಮಗೂ ಕೂಡ ಒಂದು ಪಾಠ ಸಿಗ್ತದೆ. ನಾವು ಗೆದ್ದವ್ರನ್ನೂ ಕಥೆಯನ್ನು ಕೇಳೋಣ, ಸೋತವ್ರ ಕಥೆಗೂ ಕೇಳೋಣ, ಸರಿಸಮಾನವಾಗಿ ಸ್ವೀಕರಿಸೋಣ. ಆದರೆ ಅದರಲ್ಲಿ ಜೊಳ್ಳು ಎಷ್ಟು ಗಟ್ಟಿ ಎಷ್ಟು ಅಂಥೇಳಿ ನಿರ್ಧರಿಸೋರು ನಾವಾಗಿರ್ಬೇಕು. ಹೇಳೋ ಕತೆ ಹೇಳ್ತಿರ್ತಾರೆ, ಗೆದ್ದವ್ರನ್ನೂ ಸುಳ್ಳು ಹೇಳ್ತಾರೆ, ಸೋತವ್ರನ್ನೂ ಸುಳ್ಳು ಹೇಳ್ತಿರ್ತಾರೆ. ಕೆಲವೊಂದು ಸಂದರ್ಭದಲ್ಲಿ ಎಲ್ಲರೂ ಸತ್ಯ ಹೇಳ್ತಾರಂತ ಆಗೋಕ್ಕಾಗಲ್ಲ. ಕೆಲವೊಂದು ಸಾರಿ ಸುಳ್ಳುಗಳನ್ನು ಹೇಳಿರ್ತಾರೆ. ಕೆಲವೊಂದು ಉತ್ಪ್ರೇಕ್ಷೆಯ ಮಾತುಗಳನ್ನು ಕೇಳಿ ನಾನು ಹೇಳೋದು ಹೇಳ್ತಿರ್ತಾರೆ. ಮಾತಿನ ಒಂದು ರುಚಿಗೋಸ್ಕರ ಹೇಳೋರನ್ನು ಕಂಡಿದ್ದೀನಿ. ಅಂಥ ಸಂದರ್ಭದಲ್ಲಿ ಗಟ್ಟಿ ಮತ್ತು ಜೊಳ್ಳು ನಾ ಬೇರ್ಪಡಿಸುವ ಒಂದು ನಿರ್ಧಾರ ನಮ್ಮದಾಗಿರಬೇಕು. ಆ ಬುದ್ಧಿವಂತಿಕೆ ನಮ್ಮಲ್ಲಿ ನಾವು ಸದಾ ಜಾಗೃತರ ಮಾಡಿಟ್ಕೊಳ್ಬೇಕು. ಅಂದರೆ ಆಗ ಮಾತ್ರ ಆ ಮಾತುಗಳಲ್ಲಿನ ಮೌಲ್ಯ ನಮ್ಮದಾಗ್ತದೆ. ಧನ್ಯವಾದಗಳು.